Hi friends, welcome back to my YouTube channel. ಇಂಚೆಲ್ಲರ್ ಮಾತಿರ್ಲ ಸೌಖ್ಯೆಲ್ಲರ್ ಪಂದೇನು ಎನ್ನುವೆ. ದಾದ ಪಂಡ ಇನ್ನೊಂದು ಬಸಾಲೆ ಎಲ್ಲ ಪೆಲತ್ತಾರಿಲ್ಲ. ಕೆಲವು ದಕ್ಲು ನಿಕ್ ಬೋಲೆ ಎಂದು ಪನ್ಪಾರು. ಐತ ಕಶ್ ಮಲ್ಪುಗ ಅಂದ್ ಕುಲ್ದುನು. ದಾದ ಪಂಡ ಪೆಲತ್ತಾರಿದ ಚೋಲಿ ದೆಪ್ಪೊಡತೆ. ಮೂರ್ತು ಪಂಡಲ ಎಡ್ಡೆ ಹಾಕೊಂಡು ಯಾನ್ ಗುದ್ದುದು ಪಾಡ್ಗಂದ ಉಲಿಯರ್ ಬತ್ತನಮ್ಮ. ಸರಿ ಕೂಸಿದೆ. ಇಂಚ ಗುದ್ದುಂಡ ಪಟ್ಟ ಪಟ್ಟ ಚೋಲಿ ದೆಪ್ಪರ ಹಾಕೊಂಡು.
E E E E E.
ಮೂಲೆ ಎಂಕ್ಲೇನ ಪುಚ್ಚೆಲೆ ಅಂತುಲೆ. ಯಾನ್ ಶೋಕ್ ಮಲ್ತ್ ಕಾಂಡೆ ಬೆಡ್ ಪಾಡ್ ಬಿಡ್ತೆ. ಮುಕುಲು ರಡ್ಡ್ ಜನ ಜೀವಂತ್ಲೆ. Phone. Good morning, good morning. ದಾದ ಪಂಡ ಎಕಡೆ ಪೆಲತ್ತರಿ ಮೂರೊಂದು ಇತ್ತೆ ಕಟ್ಟೆ ಗುದ್ದೊಂದಿತ್ತೆ ಇತ್ತೆ ಒಂದು ಬಸಲೆ ಅಮ್ಮ ಮೂರೊಂದು ಇಲ್ಲಿ ತಜಪ್ಪವೇನು ಬಸಲೆ. ಬೊಕ್ಕ ಇನ್ನ ಮೆಗ್ದಿಲ ಬತ್ತೋಲು. ಫ್ರೆಶ್ ಆರ ಪೋಯಲ್ ಬತ್ತದು. ನನ್ನ ಬೊಕ್ಕನೆ ಒಟ್ಟಿಗೆನೆ ಪಾತೆರ್ವೆ ಎಂಕುಲು. ಇತ್ತೆ ನಮ್ಮ ಬಸಲೆ ಮೂರೊಂದು ಇಲ್ಲ ತಜಪ್ಪವೆ ನಿಕ್ಲೆಗ್ಲ. ಅಮ್ಮ ಮೂಲು ಬಸಲೆ ಮೂರೊಂದುಲೆ. ಹಾಯ್ ಬಂದಲ್ ಪೊಡ್ದೆ ಬತ್ತೋಲು ಹೀರೋಯಿನ್ ಇತ್ತೆ. ಅಂಚ ಅಲ್ಲಿ ಫ್ರೆಶ್ ಆರ ಪೋಯಿ ನಿಂದೆನ್ನಿನಿ ಅಲ್ಲಿ ಉಲ ಇತ್ತೋಲು. ಅಂಚ ಅಮ್ಮ ಬಸಳೆ ಮೂರೊಂದು ಇಲ್ಲಿ. ಅಮ್ಮ ನಟ್ರದ ರಡ್ಡ್ ಬಸಳೆ ದೆತ್ತಿಯರ ಬಂಡೇನು ಅಮ್ಮಡ ಗೊತ್ತು ಜೇನ ಅಲ್ಪೇರಿಂದು. ಪಾಪ ಹಾಯ್ ಬಲ್ಲೆ.
ಹಾಯ್.
ಈ ಜನ ಮೂಲುಲ್ಲಿ ಅಪ್ಪ ಏನ ಅಲ್ಪುನು?
ಗೇಮ್.
ಗೇಮ್ ಗೊಬ್ಬುನದೇ. ಮಸ್ತ್ ದೊಂಬುಂಡು. ದಾದ ಪಂಡ ಉಲಾಯಿ ಪೂರ ದೂರ ಮಸ್ತ್ ಬರ್ಪುಂಡು. ದಾಯೆ ಪಂಡ ಪಿದಯ್ಡ್ ಇತ್ತೆ ಒಂದು ಜಾಲ ಪೂರ ಅಂಬಿ ಆಡ್ಪರ ಆಪುಜತೆ. ಅಂಚಾದ್ ಬರ್ಸ ಬತ್ತದ ಪೂರ ಹಾಳಾದಿಪ್ಪುಂಡು ಜಾಲ. ಅಂಚಾದ್ ಧೂಳು ಏತ್ ಅರ್ತಂಡಲ ಒಂಜಿ ಅರ್ಥ ಒರೆಸಿಂಡಲ ಒಂಜಿ ಧೂಳು ಬರ್ಪುನ ಬರ್ಪುಂಡೆ. ಅಂಚ ಬೊಕ್ಕ ದಾದ ಪಂಡ ಮೆಗ್ದಿಲ ಬತ್ತೋಲು. ಅಂಚ ತೂಕ ನನ ಎನ್ನ ಫ್ಯಾಮಿಲಿ ದೊಟ್ಟು ಪೂರ ಎನ್ನ ಫ್ಯಾಮಿಲಿ ಒಟ್ಟಿಗೆ ಆತ ಎಂಕುಲು. ನನ್ನ ಎಂಕುಲ ಫ್ಯಾಮಿಲಿ ದೊಟ್ಟುಡೆ ಒಟ್ಟಿಗೆ ವೀಡಿಯೋ ಶುರು ಆಪುಂಡು ಅತದೆ ಆಶಾ. ನಾನು ಪೂರ ಒಟ್ಟಿಗೆ ವೀಡಿಯೋ ಆಲ್ಪುನ ಅದ ನಮ್ಮ ಓ ಅದ ಬತ್ತದ ಮಗಟ್ಟನೆ ಮುರ ರಮ್ಯ ಲಂಚೆನೆ. ಎಂಕುಲು ಬತ್ತನಪ್ಪ ಸುರು ಮಗಟ್ಟ ಪಾತೆ ನಿತ್ಯ ಮೋಲ್ ಲಂಚೆನೆ ಸುರೂಕ್ ಮಗಟ್ಟ ಐಡ್ದೊಕ್ಕ ಪಲ್ಲಿ ನಾನು ಪಾಪುನು ಮುಕುಲೆಡೇರು ಅಕ್ಕಲ್ ಲಕ್ಕೇರು ಪುಚ್ಚೆಲ್ ರೆಡ್. ಅಂಚ ತೂಕ ನನ್ನ ಬಯ್ಯ ಮುಟ್ಟ ವೀಡಿಯೋ ಕಂಟಿನ್ಯೂ ಇಪ್ಪುಂಡು. ಏನ ವಿಷಯ ಅಂದು ಬಸಲ ದೀಪೆರ ತೂಕ ನಡ್ರ ಬಸಲ ಅಮ್ಮ ದೀಯರ್ನ ನಡ್ರ ನಿಮ್ಮಿ ತುಜಪ್ಪ ನಿಕ್ಲೆ ಬಯ್ಯಾಡ್ ಇತ್ತ ಪೋದು ನಡ್ಪುಲೆಕ್ಕೆ ಜಾತ್ ದುಂಬುಂಡು. ಅಂಚ ಮೂಲು ಬಸಳೆ ಬೇಯೊಂದುಂಡು ಉಂಟುಲೆ. ನಾನು ಅರೆಪು ಕೂಟರುಂಡು ಕೋಡು. ಬಸಳೆದ ಕಶ್ಪುಲ ಮೂಲು ಅಮ್ಮನ. ಒಂಜಿ ಕುಕ್ಕುದ ಮುಡಿ ಬತ್ತೊಂದು ಮೂಲು. ಮೂಲು ತುಲೆ ಎಂಕಲ್ನ ದೈಟ್ ಪುನರ್ ಪುಲ್ಲಿ ಆತುಂಡು. ಒಂಜಿ ಜಾಲ್ ದೈಟ್. ಉಂದು ಎಂಚ ದೆಪ್ಪುನು ಮಾರ್ರೆ, ಜರಿಂಡ ತಿರ್ತು ಬೂರು. ತುಲೆಂದು ಬರೆ.
ಯಾವ?
ಮುಂದಿಲೆ ಪುನರ್ಪುಲಿ ಈತ್ ಕೊಯ್ಯೆ ಬೊಕ್ಕ ಜಾಸ್ತಿ ಬಗ್ಗರ ಪೋಡಿಗೆ ಆಪುಂಡು. ಗೆಲ್ಲು ದೊಟ್ಟುಡಿ ಅಲ್ಲ ಬೊಕ್ಕ ತಿರ್ತು ಬೂರೆ ಬಂದು ಬೊಕ್ಕ ಪೂರ ಕಾಯಿ ಕಾಯಿಲ್ಲ ಉಂಡು ಇಜ್ಜಿ ಜೋಕುಲು ಪೂರ ಕೊಯ್ ಕೊಯ್ದು. ಓ ನೆಟೆ ಉಂಡು ಅಂತೆ ಕಾಯಿ. ಇದು ನಾನು ಜಿಯಾನ ಕೊರ್ಕ ಅಂದ ನೆತ್ತ ಉಲಾಯಿದ ತೋಜುಂಡತ ವೀಡಿಯೋಡು. ಪುನರ್ಪುಳಿ ಟೇಸ್ಟ್ ಇಜ್ಜಾ? ಬೊಕ ಇತ್ತೆ ಟೇಸ್ಟ್ ಉಂಟು ಬಂಡ ದಕ್ಕುರ್ಚವು ದಕ್ಕು ನತ್ತು ಹೌದೇ ತೀಯನ ಉಬ್ಬಿ ಅವು ಬಿತ್ತು ಉಬ್ಬಿ. ಹಾಂ ಅಂಚ ಬಿತ್ತು ಉಬ್ಬಿಯೋಡು.
ನೀವು ನಾವು ನಿಮ್ಮ ಕಡೆ ಹೋದ್ರೆ ಹಿಂಗೆ
ತುಲ ಆಂಟಿ ತಿನ್ನು ಬಿತ್ತು ಜುಂಬುದು ನಿಂಗೆ ಉಬ್ಬ್ಯಾರ ಈ ಬಿತ್ತು ತಗ್ಗ್ಯಾರಿಜ್ಜವು. ಆಯ್ತಾ ವೈಟದ ತಿನ್ರ. ಜಿಯಾನೊಂದು ಫಸ್ಟ್ ಟೈಮ್ ತಿಂದನು ಅನ್ಸದಾಗ ಆಯ್ತಾ ಅದು ಟೇಸ್ಟ್ ಗೊತ್ತಿಜ್ಜಿ. ಎಂಕುಲು ಎಲ್ಲಿ ನಾ ತಿನ್ನೊಂದಿತ್ತ ಎನ್ನ ಪಪ್ಪನಕಲ್ ಬಿತ್ತಿಲ್ಲ ನಿಂಗೆ ಒಂದು ಇತ್ತೇರಿಗೆ ಎಲ್ಲಿ ಎಪ್ಪುನಾಗ ಅಂಚ. ನೆಟ್ ಕಾಯಿ ಕಾಯಿ ಉಂಡು ನೆಟ್ ಕಾಯಿ ಕಾಯಿ. ಹಾಂ ಮಿತ್ತಿ ಇಜ್ಜಿ. ನೆಟ್ ಒಂಚೂರು ಬಗ್ಗರ ಪೋಡಿಗೆ ಅಪ್ಪನ ಬರತ್ತೆ ಲೆಕ್ಕ ತಿರ್ತು ಬೂರುಂಡ ಕೈಕಾರ್ ಪುಲ್ಲಿ ಉಂಡು ಅಂಚ.
ಇತ್ತೆಲ್ಲ ದೊಂಬು ಕಮ್ಮಿ ಆತು, 5:30 ಗಂಟೆ ಕರೀಂಡು ದೊಂಬು ಅಂಚೆನೆ ಉಂಡು. ತೂಕ ಬಯ್ಯ ಮುಟ್ಟ ಏನು ಆಪುಂಡು, ವೀಡಿಯೋ ಎಂಚ ಆಪುಂಡು ತೋಜಪ್ಪ. ಉಮಿಲ್ ತುಚ್ಚಿನಿ ತುಲೆ. ಒಂಜಿ ಗುಜ್ಜೆ ಉಂಡು ಪಪ್ಪ ಮುರಾಣಿ ಕನತೀತನ ಇತ್ತೆ 3 ಗ್ರಾಮ್ದು ಉಂಡು ತೂಕ. ಕಾಯಿ ಶೇ ಶೇ ಅಲತ್ತು. ಪರ್ಂದ ಗುಜ್ಜೆ ಮೂರ್ನಿ ಆಂಡ ದಾದ ಪಂಡ ಗುಜ್ಜೆ ಕಾಯಿ ಕಾಯಿಲತ್ತವು ಲತ್ತು ಪರ್ಂದು ಪರ್ಮಲ ಬತ್ತಂಡು ಮೂರ ಪೋಯಿನ್. ಅಂಚ ಮೊಕುಲು ಗೊಬ್ಬು ಗೊಬ್ಬುದು ಒಂತೆ ಜಗ್ಗದುಂಡು ಎಂಕ್ಲೆನ ಗಾಲಿಗೆ ಪರ್ ಮಿತ್ತು ಇತ್ತ ಪೂರ ಜಗ್ಗುಂಡು ಅಂಚ. ವೀಡಿಯೋನ್ ಕಂಟಿನ್ಯೂ ಮಲ್ತೊಂದುಲ್ಲೆ. ಇನಿ ಕಾಂಡೆದ ಕಾಂಡೆನಿ ವೀಡಿಯೋ ಮಲ್ಪುಗ ಅಂದ್ ಗೊತ್ತುಜ್ಜಿ. ದಿನಕ್ಕೂ ರಡ್ಡು ವೀಡಿಯೋದ ಲೆಕ್ಕ ಮಲ್ತೊಂದುಲ್ಲೆ. ಅಂಚ ಎಂಕುಲು ಪೂರ ಜನ ಒಂಜೊಂಜಿ ಡ್ರೆಸ್ ಒಂಜೇ ಡ್ರೆಸ್ ಇಡುಲ್ಲ ಅಂತ ತೋಜುಂಡು ನಿಕ್ಲೆಗ್ ಅತ್ತದೆ. ಗುಡ್ ಮಾರ್ನಿಂಗ್ ಪನ್, ಗುಡ್ ಮಾರ್ನಿಂಗ್ ಪನ್. ಏನು ಅಲ್ಪ ನೀತೆ <laughs> ಏನೇಕ ಕೈ ದೆಕ್ಕುನು ಏನನ ಪೂರ ಮೂರು ದೀತೋಲು ದಾಲ್ ಮಲ್ಪೋಲಿಗೆ. ಅಮ್ಮ ಆಯ್ ಪಲ್ಲೆ, ಗುಡ್ ಮಾರ್ನಿಂಗ್ ಪಲ್ಲೆ. ನಮ್ಮನ ಲೈಟ್ ಒಂಚೂರು ಡಿಮ್ ಅದು ಬಂಗಾಂಡ್. ಏನ ರಿಂಗ್ ಲೈಟ್ ಇತ್ತಂಡ ಓಲುಂಡು ಅಂತ ತಿಕ್ಕೊಂದಿಜ್ಜಿ. ಮದ್ಮೆ ತಪ್ಪ ಪೂರ ಒತ್ತಾರೆ ಮಲ್ಪು ನೀರ್ದುಂಡತೆ ಇಂಚ. ಬೊಕ್ಕ ಎನ್ನ ಸುರ್ಪ ತೂವರ ಬುಜಿ ದಾದ ಪಂಡ ಕಾಂಡೆ ಲಕ್ಕದು ಒಂಚೂರು ಚೂರು ಎಂಕಲ್ ಮೆಗ್ದಿ ಪಲಿ ಸೇರ್ದಂತ ಕೆಲಸ ಮಲ್ತ ಅಮ್ಮಗಲ ಒಂಚೂರು ಕೆಲಸ ಇತ್ತಂಡು. ಅಂಚ ಅದು ನಾನು ಫ್ರೆಶ್ ಆವಡೆ ಎಂಕೋಲು ಮೂದುಲೆ ಮಗಲೇ ಅಲ್ಲ ಬತ್ತಂಡ ಸುಕೊಂಡ ನೆರ್ಪುನೆ ನೆರೊಂದೇ ಪೇರಮ್ಮ. ದಾದ వంಡೆ ಎಂಕುಲು ಮಲ್ಪು ಕೆಲಸ ಸರಿ ಸರಿ ಆಪುಜ ವಾರೇ ಮಲ್ಪೊಡೆ ಈನಲ್ಲ ಕೆಲಸ ಇತ್ತಂಡ ಆರ್ಪ ನೋಡು. ಅಂಚ ಆಯ್ತು ದಾಲ್ ಮಲ್ತೊಂದಿಲ್ಲ ಇರ್ತಲಿ. ಈ ಜನ ಪುಚ್ಚೆದ ಬೇರೆ ವಾ ಜಿಯಾನ ಅಪ್ಪೋ ಫ್ರಿಜ್ಜಿದಂಜಿ ಲಾಕ್ ಮಲ್ತ್ ಬಿಡೋಡು. ಈ ಜನ ಗಡಿ ಗಡಿ ಪೋದು ಫ್ರಿಜ್ಜಿದ ಬಾಕಿಲ್ ದೆಪ್ಪೆ ಏನಾಂಡಲ್ ದೆತ್ತದು ಒಂದು ಮಲ್ಪೆ ತಿನ್ಪೆ ಅವು ತಂಡತೆ. ಅಂಚ ಎಂಕ್ಲೆನ ಪುಚ್ಚ ಪೋಪುಂದುಲೆ ಪೋಡು ಮೊದಲೇ ಈತ ಪೂರ ತರಕಾರಿ ಕಟ್ ಮಲ್ತಿತ್ತೇರು ಮೂಲು ದಾಲ್ the ಒಂದುಲ್ಲೋಲ ಆಶಾ. ದಾದ ಪಂಡ ಏನಿ ನಿನ್ನದ ಈ ಮಲ್ಪುನ ಅಮ್ಮನ ಅಮ್ಮ ಮಲ್ಪುನ್ಗೆ. ಅಂಚ ಪೂರ ಮಗಲ್ ರೆಡಿ ಮಲ್ತು ಕೊರ್ಪುನು. ಎಂಕ್ಲೆ ನೆಟ್ಟೆತುಲೆ ಇಂಚ ಒಂಜಿ ಕಂಡಿ ಎಂಕ್ ಮಸ್ತ್ ಇಷ್ಟ ಕಿಚನ್ ಇಂಚ ಮೇರ್ತುಲೆ ಬಚ್ಚಿರ ಕೊಯ್ಪುನ್ಲೆ ಇಂದೆ ನೀರು ಪ್ರತಿಯೊಂಜಿ ವೀಡಿಯೋಡ್ಲ ಬಚ್ಚಿರನೆ ಕೈಪುನೆಪ್ಪುನು. ಗೊತ್ತಾಡಿ ರೇತ್ ಬಚ್ಚಿರವಳು ತಿನ್ಪಾರಂದು. ಎಂಕಲ್ನ ಗಾಡಿ ಫುಲ್ಲು ಕಲ್ಲು ಬೈದುಂಡು. ಒಂದು ಒಂಜಿ ರಡ್ಡ್ ಮೂರು ರಡ್ಡ್ ಮೂಜಿ ವರ್ಷ ಆಂಡ್ ಈ ಗಾಡಿಗ್. ಐತ ಈತ್ ಒರಿದುಂಡು ನೆಟ್ ಪೂರ ಕಲ್ದು ಇತ್ತಂಡು. ಓ ಅಪ್ಪ, ಒಂದು ಗಾಡಿಲೇನ ದಕ್ಕಂಡಾವ ಪೋಲೆ ಕನಲೆ ಪೋಲೆ. ಹ್ಞೂ ಅವು ಬರ್ಪುಜಿ ದಾಲ ಮಲ್ಪುಜಿ. ಪೊಯ್ ಪಕ್ಕ ಬಜ್ಜಿ.